ಮಾನ್ಯ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಹೇಳಿದ್ದಾರೆ, ಇದು ದೊಡ್ಡ ಷಡ್ಯಂತ್ರ ನಡೀತಾ ಇದೆ ಅಂತೇಳಿ. ಒಂದು ಸರ್ಕಾರ ಪ್ರಭಾವಿ ಸಚಿವರಾದಂಥವ್ರು ಅವ್ರಿಗೆ ಗೊತ್ತಿದ್ದು ಷಡ್ಯಂತ್ರ ಅಂತೇಳಿ. ಇದು ಬಹಳ ಮೊದಲೇ ಹೇಳಿದ್ರೆ ಇದೊಂದು ಇಷ್ಟೊಂದು ಅಪಪ್ರಚಾರ ಆಗ್ತಾ ಇರಲಿಲ್ಲ. ಕೊನೆಗೆ ಅಂತಿಮವಾಗಿ ಆದ್ರೂ ಕೂಡ ಅವರು ಸತ್ಯವನ್ನ ಹೇಳಿದ್ದಾರೆ. ಇವತ್ತು ನಾವಲ್ಲೊಂದು ಸಂಕಲ್ಪ ಮಾಡುವಂತ ಏನು ಅಂತಂದ್ರೆ, ಈ ಷಡ್ಯಂತ್ರಗಳು ಇಲ್ಲಿಗೆ ನಿಲ್ಲಬೇಕು. ನಮ್ಮ ಧರ್ಮಸ್ಥಳ ಅಂತಲ್ಲ, ಇಲ್ಲಿ ನಮ್ಮ ಇಡೀ ಕರ್ನಾಟಕದಲ್ಲಿ ಯಾವುದೇ ಕೂಡ ದೇವಸ್ಥಾನಗಳ ಬಗ್ಗೆ, ಮಠ ಮಂದಿರಗಳ ಬಗ್ಗೆ ಸುಮ್ಮನೆ ಅಪಪ್ರಚಾರವನ್ನು ಮಾಡಿದ್ರೆ ನಾವಿನ್ನು ಕೈ ಕುಟ್ಕೊಳ್ತಕ್ಕಂಥದ್ದು ನಿಲ್ಲಬೇಕು. ಯಾಕಂದ್ರೆ ಹಿಂದೆ ಎಲ್ಲ ನಾವು ಇತಿಹಾಸವನ್ನು ನೋಡಿದೀವಿ, ಅನೇಕ ನಮ್ಮ ಮಂದಿರಗಳನ್ನ ದಾಳಿ ಮಾಡಿ ಧ್ವಂಸ ಮಾಡಿರ್ತಕ್ಕಂಥದ್ದು, ಆ ಧಾರ್ಮಿಕ ಬಿಂದುಗಳಿಗೆ ಧಕ್ಕೆ ತಂದಿರತಕ್ಕಂಥದ್ದು, ಇದು ಇತ್ತೀಚೆಗೆ ನಡೆದಿರ್ತಾ ಇರ್ತಕ್ಕಂಥದ್ದು ಧರ್ಮಸ್ಥಳದ ಮೇಲೆ. ಸೊ ಇದಕ್ಕೆ ನಾವು ಯಾವ ರೀತಿಯಲ್ಲಿ ಸಹಿಸೋದಿಲ್ಲ. ತಾವು ಕೂಡ ಮಾಧ್ಯಮಗಳ ಮುಖಾಂತರ ಈಗ ಏನು ಸತ್ಯ ಅದನ್ನ ತಾವು ಹೇಳ್ತಾ ಇದ್ದೀರಿ. ಬಹುಶಃ ಇದೆಲ್ಲ ಆದ್ಮೇಲೆ ಇವತ್ತು ಇಡೀ ಕರ್ನಾಟಕದ ಜನ ಇವತ್ತು ಧರ್ಮಸ್ಥಳದ ಕಡೆ ಧಾವಿಸ್ತಾ ಇದ್ದಾರೆ. ಮಂಜುನಾಥ ಸ್ವಾಮಿಯ ಜೊತೆಯಲ್ಲಿ ನಾವು ಇದ್ದೀವಿ ಅಂತಕ್ಕಂಥ ಸಂಕಲ್ಪವನ್ನು ಕೂಡ ಜನ ಮಾಡ್ತಾ ಇದ್ದಾರೆ.
ಸರ್, SIT ತನಿಖೆ ಕೂಡ ಆಗ್ತಿದೆ
ದಾರಿ ಉದ್ದಕ್ಕೂ ನಿಮ್ಮ ಪ್ರೋಗ್ರಾಮ್ ಏನು ಸರ್? ದಾರಿ ಉದ್ದಕ್ಕೂ ನಿಮ್ಮ ಕಾರ್ಯಕ್ರಮ?
ಇಲ್ಲ, ನಾವು ನೇರವಾಗಿ ಶಿಸ್ತುಬದ್ಧವಾಗಿ ಹೋಗ್ಬೇಕು ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀವಿ, ಈಗಲೂ ಸೂಚನೆಯನ್ನು ಕೊಡ್ತೀನಿ. ನಾವು ಬೆಳ್ಳೂರು ಹತ್ರ ಹೋದಾಗ ಅಲ್ಲಿ ತಿಂಡಿ ವ್ಯವಸ್ಥೆ ಇದೆ. ಸೊ ಎಲ್ಲರಿಗೂ ತಿಂಡಿಯನ್ನು ತಗೊಂಡು ಮತ್ತೆ ನಾವು ಧರ್ಮಸ್ಥಳಕ್ಕೆ ಹೋಗ್ತೀವಿ. ಅಲ್ಲಿ ನಾವೆಲ್ಲ ಕೂಡ ವಸತಿಯನ್ನ ಮತ್ತೆ ನಾವೆಲ್ಲ ಕೂಡ ಬುಕ್ ಮಾಡಿದ್ದೀವಿ. ವಸತಿಗೆ ಹೋದ್ಮೇಲೆ ಸ್ನಾನಾದಿಗಳನ್ನ ಮಾಡಿಕೊಂಡು ಸಂಜೆ ನಾವು ದೇವರ ದರ್ಶನವನ್ನು ಕೂಡ ಮಾಡ್ತೀವಿ. ಮತ್ತು ಅಲ್ಲಿರ್ತಕ್ಕಂಥ ಅನೇಕ ಪ್ರೇಕ್ಷಣೀಯ ಸ್ಥಳಗಳ ವೀಕ್ಷಣೆಯನ್ನು ಮಾಡಿ ಮತ್ತೆ ನಾಳೆ ಬೆಳಗ್ಗೆ ನಾವು ಮತ್ತೆ ನಮ್ಮ ಶಾಸಕರ ಜೊತೆಯಲ್ಲಿ, ನಮ್ಮ ಮುಖಂಡರ ಜೊತೆಯಲ್ಲಿ ಸ್ವಾಮಿಯ ದರ್ಶನವನ್ನು ಮಾಡಿ ಹೊರಗಡೆ ಬಂದು ನಾವೊಂದು ಸಂಕಲ್ಪವನ್ನು ಕೂಡ ನಾವು ಮಾಡ್ತೀವಿ. ಎಂಥ ಸಂದರ್ಭ ಬಂದಾಗ ಕೂಡ ಧರ್ಮಸ್ಥಳಕ್ಕೆ ಮಂಜುನಾಥ ಸ್ವಾಮಿಗೆ ಅಪಚಾರ ಆಗದ ರೀತಿಯಲ್ಲಿ, ಅಪಪ್ರಚಾರ ಆಗದ ರೀತಿಯಲ್ಲಿ ನಾವೆಲ್ಲ ಕೂಡ ಸಂಕಲ್ಪವನ್ನ ಮಾಡಬೇಕು ಅಂತ ಹೇಳಿ ಅದಾದ್ಮೇಲೆ ನಾವು ಬೆಳಗ್ಗೆ ಮತ್ತೆ ನಾವು ಬೆಂಗಳೂರು ಕಡೆ ವಾಪಸ್ ಬರ್ತೀವಿ.
ಸರ್. SIT ತನಿಖೆ ಕೂಡ ಆಗ್ತಾ ಇದೆ. ಅನಾಮಿಕ ಕೂಡ ಒಬ್ಬ ಬಂದಿದ್ದಾರೆ, ಅವ್ನಿಗೇನೋ ಫಂಡ್ ಆಗಿದೆ ಅಂತ ಹೇಳಿ ಒಂದಷ್ಟು ಜನ ಮಾತಾಡ್ತಿದ್ದಾರೆ ಸರ್. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಿ ಸರ್?
ಅಲ್ಲ, ಈಗ ಅದನ್ನ ಎಲ್ಲಾ ತನಿಖೆ ಕೂಡ SIT ಅವ್ರು ಮಾಡ್ಬೇಕಾಗ್ತದೆ. ಈ ಕೇವಲ ಇದ್ರ ಅವ್ನು ಹೇಳಿರ್ತಕ್ಕಂಥದ್ರಲ್ಲಿ ಹಣ ಸಿಗ್ಲಿಲ್ಲ ಅಂತ ಹೇಳಿ ಅದನ್ನ ಬಿಡುವಂಥದ್ದಲ್ಲ. ಇದರ ಹಿಂದೆ ಏನು ಷಡ್ಯಂತ್ರ ಆಗಿದೆ, ನಾವು ಕೂಡ ಒತ್ತಾಯ ಮಾಡಿದ್ದೀವಿ, ಮಂಪರು ಪರೀಕ್ಷೆಯನ್ನು ಮಾಡಬೇಕು. ಇದಕ್ಕೆ ಯಾರ್ಯಾರು ಹಣ ಸಹಾಯವನ್ನು ಮಾಡಿದ್ದಾರೆ, ವಿದೇಶಿ ಹಣ ಏನಾದರೂ ಬಂದಿದೆಯಾ? ಯಾಕಂದ್ರೆ ಅಷ್ಟು ಸುಲಭವಾಗಿ ಅವರೆಲ್ಲ ಬರೋದಿಲ್ಲ. ಇದಕ್ಕೆ ಒಂದು ದೊಡ್ಡ ಷಡ್ಯಂತ್ರ ಅಂತ ಹೇಳಿ DK Shivakumar ಅವರು ಅದೇ ಹೇಳಿರ್ತಕ್ಕಂಥದ್ದು. ಅದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ತನಿಖೆಯನ್ನು ಮಾಡಿ ಯಾರು ಇವತ್ತು ದೇಶದಾದ್ಯಂತ ಈ ಶ್ರೀ ಕ್ಷೇತ್ರದ ಬಗ್ಗೆ ಅಪಪ್ರಚಾರವನ್ನು ಮಾಡಿದ್ರು ಅವ್ರಿಗೆ ಉಗ್ರ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ.
ನಿಮ್ಮ ಜೊತೆ ಇನ್ನು ಯಾರ್ಯಾರು ನಾಯಕರುಗಳೆಲ್ಲ ಸರ್?